ಜೇತಿ ನಮಸ್ಕಾರ ಮೇಡಮ್. ಮಾಡಿ ಮಾಡಿ ತಲೆ ಮಾಡಿ. ನೋಡಿ ನೋಡಿ. ಹಾಂ ಹಾಂ ಹಾಂ, ವೆರಿ ಗುಡ್.
ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರ ಮನೆಯಲ್ಲೂ ಹಬ್ಬದ ಊಟ ಜೊತೆಗೆ ಪಟಾಕಿ ಸದ್ದು ಜೋರಾಗಿ ನಡೀತಿರುತ್ತೆ. ಇದ್ರ ಮಧ್ಯೆ ನಮ್ಮ ವಿಡಿಯೋನ ನೋಡ್ತಿರೋರಿಗೆ ತುಂಬ thanks and ಧನ್ಯವಾದಗಳು. ಎಲ್ಲ ಪ್ಲೇಸಸ್ಸಲ್ಲೂ ಒಂದೊಂದು ರೀತಿ ಆಚರಣೆ ಇರುತ್ತೆ. ನಾನು ಬೆಂಗಳೂರಲ್ಲಿ ನೋಡಿದ ರೀತಿಯೇ ಬೇರೆ, ಇಲ್ಲಿ ನೋಡ್ತಾ ಇರೋ ರೀತಿ ಬೇರೆ. ಇಲ್ಲಿ ಲಕ್ಷ್ಮಿ ಎಲ್ಲ ಕೂರಿಸಿ, ಲೈಕ್ ನಾವು ಹೇಗೆ ವರಮಹಾಲಕ್ಷ್ಮಿಯಲ್ಲಿ ಮಾಡ್ತೀವಲ್ಲ, ಸೊ ಅದೇ ರೀತಿಯೇ ಈ ಹಬ್ಬದಲ್ಲೂ ಕೂಡ ಮಾಡ್ತಾರೆ. ಸೊ ನನಗೊಂಥರ ಖುಷಿ, ಯಾಕಂದರೆ ನನಗೆ ಲಕ್ಷ್ಮಿ ಹಬ್ಬ ಮಾಡೋದಂದರೆ ನಂಗೆ ತುಂಬ ಇಷ್ಟ. ಅದು ಮತ್ತು 2 ಟೈಮ್ಸ್ ಮಾಡ್ತಾ ಇದ್ದೀನಲ್ಲ, ಅದು ಒಂಥರ ಎಕ್ಸೈಟ್ಮೆಂಟ್ ಅಂತಲೇ ಅನ್ಬೋದು. ಜೊತೆಗೆ ಈ ಸರಿ ಖುಷಿ ಕೂಡ ಜೊತೆಲಿದ್ದಾಳೆ. ಅವಳು ಈ ಸರಿ ಹಬ್ಬ ಇದೆ ಅನ್ನೋದು ಅವಳಿಗೂ ಸ್ವಲ್ಪ ಅರ್ಥ ಆಗ್ತಾ ಇದೆ. ಅವಳು ನೆಕ್ಸ್ಟ್ ಮಂತಲ್ಲಿ 2 ಇಯರ್ಸ್ ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದಾಳಲ್ಲ, ಸೊ ಹಂಗಾಗಿ ಈಗ ಅವಳಿಗೆ ಅರ್ಥ ಆಗುತ್ತೆ, ಓಕೆ ಪಟಾಕಿ ಇದೆ. ಸ್ವಲ್ಪ ಪಟಾಕಿಗೆ ಭಯನೂ ಪಡ್ತಾಳೆ.
ಹ್ಯಾಪಿ ದೀಪಾವಳಿ.
ಜಾಸ್ತಿ ಎಲ್ಲ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಸೌಂಡ್ ಕೇಳಿದ್ರೆ, ಆದರೆ ಈ ಸುಸುರು ಬತ್ತಿ ಎಲ್ಲ ನೋಡ್ಕೊಂಡು ಫುಲ್ ಎಕ್ಸೈಟ್ಮೆಂಟಲ್ಲಿದ್ಲು. ನಮ್ಮ ಮಕ್ಕಳಲ್ಲಿ ನಮ್ಮನ್ನೇ ನಾವು ನೋಡ್ಕೊತಾ ಇದ್ದೀವಿ ಅಂತ ಅನಿಸುತ್ತೆ, ಅವರಲ್ಲಿರುವಂಥ ಎಕ್ಸೈಟ್ಮೆಂಟು. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಎಷ್ಟು ಎಕ್ಸೈಟ್ಮೆಂಟಲ್ಲಿರ್ತಿದ್ವಿ. ದೀಪಾವಳಿ ಹಬ್ಬ ಬಂದರೆ ಸಾಕು, ಲೈಕ್ ಪಟಾಕಿ ಹೊಡೆಯೋದೇ ಒಂದು ಎಕ್ಸೈಟ್ಮೆಂಟು. ಬಟ್ ಇವಾಗ ಜೊತೆಗೆ ರೆಸ್ಪಾನ್ಸಿಬಿಲಿಟಿ ಇದೆ. ಹಾಂ, ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ನೆನಪು ಬಂತು, ಅಡುಗೆ ಮಾಡಬೇಕು. ಸೊ ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋವಂಥದ್ದು ಹೋಳಿಗೆ ಮಾಡ್ತಾ ಇರೋವಂಥದ್ದು. ಎಸ್, ಹೋಳಿಗೆನೋ ಚೆನ್ನಾಗಿ ಬಂದಿತ್ತು. ಇಲ್ಲಿ ರೈಸ್, ಚಪಾತಿ, ಕಟ್ಟಿನ ಸಾರು ಅಂತ ಹೇಳ್ತಾರೆ ಈ ಕಡೆ, ಜನ್ ಒಂದು ಪಲ್ಯ, ಹಾಲು. ಸೊ ಇದೆಲ್ಲ ಜೊತೆಗೆ ತಿನ್ಕೊಂಡು ನಾವಿವತ್ತು ಹೋಗ್ತಾ ಇದ್ದೀವಿ ಮನೆ ದೇವ್ರಿಗೆ. ಇದು ಆ್ಯಕ್ಚುಲಿ ಸಡನ್ ಪ್ಲ್ಯಾನ್ ಅಂತಲೇ ಅನ್ಕೋಬೋದು. ಮಾರ್ನಿಂಗ್ ಪ್ಲ್ಯಾನ್ ಮಾಡಿಕೊಂಡ್ರು, ಸೊ ಹೋಗೋಣ ಅಂತ. ತುಂಬ ಇಂಪಾರ್ಟೆಂಟ್ ವರ್ಕ್ ಇತ್ತು, ಹಾಗಾಗಿ ಹೋದ್ವಿ. ನಾವಿರೋ ಪ್ಲೇಸಿಂದ 1.5 ಅವರ್ ಆಗುತ್ತೆ. ಸ್ವಲ್ಪ ಎಲ್ಲ ಟ್ರಾಫಿಕ್ ಇತ್ತು ಅಂತ ಅಂದರೆ, ಇಲ್ಲಾಂದರೆ ಆ್ಯಕ್ಚುಲಿ ಅಮಾವಾಸ್ಯೆ ಇದ್ದಿದ್ದರಿಂದ ಅಷ್ಟು ಟೈಮ್ ತೊಗೊಳ್ಳಿಲ್ಲ, ವಿತಿನ್ 1 ಅವರಲ್ಲಿ ನಾವು ರೀಚ್ ಆಗಿಬಿಟ್ವಿ. ಆ್ಯಕ್ಚುಲಿ ಬೆಂಗಳೂರು ಕಡೆ ಎಲ್ಲ ನಾವು ಅಮಾವಾಸ್ಯೆ ಅದೆಲ್ಲ ನೋಡೋದಿಲ್ಲ, ಬಟ್ ಆದರೆ ಇಲ್ಲಿ ಅದನ್ನು ತುಂಬ ಸೀರಿಯಸ್ ಆಗಿ ಪಾಲಿಸ್ತಾರೆ. ಅಮಾವಾಸ್ಯೆನ ತುಂಬ ಇಂಪಾರ್ಟೆಂಟ್ ಡೇ ಥರ ನೋಡ್ತಾರೆ. ಸೊ ನಾನು ಇಲ್ಲಿಗೆ ಬಂದಮೇಲೆ ಎಲ್ಲದನ್ನು ಅಡಾಪ್ಟ್ ಮಾಡ್ಕೊತಾ ಇದ್ದೀನಿ. ಈ ಪ್ಲೇಸ್ ಹೆಸರು ಬಂದು ಗುಳ್ಬಾಳ್ ಬಸವಣ್ಣ ಅಂತ, ಆಲ್ಮಟ್ಟಿ ಹತ್ರ ಇರೋದು. ಆಲ್ಮಟ್ಟಿಯಿಂದ ಸ್ವಲ್ಪ ಮುಂದೆ ಹೋಗಬೇಕಾಗತ್ತೆ.
ಎಸ್, ಇದೇ ತುಂಬ ಇಂಪಾರ್ಟೆಂಟ್ ವರ್ಕ್ ಇದ್ದಿದ್ದು. ನಾವು ಹೋಗಿದ್ದಿದ್ದು ಇನ್ವಿಟೇಷನ್ ಕಾರ್ಡ್ ನಮ್ಮ ಫ್ಯಾಕ್ಟ್ರಿದೇನು ಓಪನ್ ಮಾಡ್ತಾ ಇದ್ದೀವಿ, ಸೊ ಅದರದ್ದು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ವಿ. ಜೇಜಿಗೆ ನಮಸ್ಕಾರ ಮೇಡಮ್ಮ.
ಮಾಡಿ, ಹಿಂಗೆ ಮಾಡು, ತಲೆ ಹಿಂಗೆ ಮಾಡು. ನೋಡಿ, ಇಲ್ಲಿ ನೋಡು. ಹಾಂ ಹಾಂ ಹಾಂ, ವೆರಿ ಗುಡ್.
ಹಬ್ಬ ಇದ್ದಿದ್ದರಿಂದ ಜನ ಜಾಸ್ತಿ ಯಾರೂ ಇರಲಿಲ್ಲ. ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟು 7:15 ಆಗಿತ್ತು. ಸ್ವಲ್ಪ ಹೊತ್ತು ಆರಾಮಾಗಿ ಅಲ್ಲೇ ಕುತ್ಕೊಂಡಿದ್ವಿ. ಆ್ಯಂಡ್ ಖುಷಿ ಅಂತೂ ಪ್ರಸಾದ ತಿನ್ನೋದಕ್ಕೆ ಶುರು ಮಾಡಿಬಿಟ್ಟಿದ್ಲು.
ಫೋನ್ ತಿಂತಾ ಇದ್ದೀರಾ? ಪ್ರಸಾದ ತಿಂತೀರಾ?
ನಾನು ಮ್ಯಾರೇಜ್ ಆಗಿ ಬಂದಾಗ ಹೊಸದ್ರಲ್ಲಿ ಏನು ಮಂಟಪ ಎಲ್ಲ ಕಾಣ್ತಿದ್ದೆಲ್ಲ, ಅದೆಲ್ಲ ಏನೂ ಇರಲಿಲ್ಲ. ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು ಅವಾಗ. ಜಸ್ಟ್ ಒಂದು ಸಣ್ಣದಾಗಿ ಗುಡಿ ಇತ್ತು ಅಷ್ಟೇ. ಸೊ ಎಷ್ಟು ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಗ್ತಾ ಬಂತು, ಎಷ್ಟು ಬೇಗ ಎಲ್ಲ ಚೇಂಜಸ್ ಮಾಡಿದ್ದಾರೆ. ಸೊ ತುಂಬ ಕ್ಲೀನಾಗೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿದ್ದಾರೆ. ಅಪ್ಪ ಮಗಳಂತೂ ಆಟ ಆಡೋದಕ್ಕೆ ಶುರು ಮಾಡಿದರು. ಆ್ಯಕ್ಚುಲಿ ಅವ್ರಿಗೆ ಏನು ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ಅವಳ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಿರ್ತಾರೆ. ಸೊ ಅವಳು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅವಳನ್ನ ಅಳೋದಕ್ಕೆ ಬಿಡೋದಿಲ್ಲ, ಅಷ್ಟು ನೋಡ್ಕೊತಿರ್ತಾರೆ. ಸೊ ನನಗನ್ಸುತ್ತೆ, ಸೊ ಮಗಳಿಗೆ ಅಪ್ಪ ಎಷ್ಟು ಇಂಪಾರ್ಟೆಂಟು, ಅಪ್ಪಂಗೆ ಮಗಳು ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ please like, share and subscribe. First time video ನೋಡ್ತಿದ್ರೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you all.